ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಮೇಘ ಅವರಿದ್ದಾರೆ.
ಹಾಯ್ ಗೆಳೆಯರೆ,
ಹಬ್ಬ
ಹಲೋ ಗೆಳೆಯರೆ, let's go brother.
ಇವ್ರೆ ಇವರೇ ಮೀನ್ ಬಿಟ್ಟು ಬತ್ತ ಅಲ್ಲ.
ಮೀನು ಮೀನು ಅಲ್ಲೇ ಕೀರ್ತಿ ಅಕ್ಕನ ಮನೆಗೆ.
ಈಗ ನಮ್ಮನೆಗಿದ್ದ ಅಕ್ವೇರಿಯಂ ಆಗಿದ್ದ ಮೀನೆಲ್ಲ ತೆಗ್ದು ಅದಕ್ಕೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೆ. ಬಾವಿ ಬಿಟ್ಟು ಬಂತು. ಮನೆ ಹತ್ರ ಬಂತು ಈಗ. ಈ ಮೀನೆಲ್ಲ ಬಾಮಿ ಬಿಡ್ತು ಕಣೆ. ಇದ್ರಾಗ ಮೂರು ಹೆಣ್ಣು ಮೀನಿತ್ತು. ಈ ಕಡೆ ಇದ್ರಾಗ ಮಸ್ತ್ ಇತ್ತು. ಇದೆಲ್ಲ ಮರಿ ಹೆಕ್ಕದ ಮೀನೆಲ್ಲ ಇತ್ತು.
ಅಲ್ಲೊಂದು ಮೇಲೆ ಇಲ್ದದ ಅಂದ್ರೆ
ಅಂದ್ರೆ ಒಂದು ಒಂದು ಡೆತ್ ಆಗಿದೆ, ಒಂದೆರಡು ಮೀನುಂಟು. ಕಡೆಗೆ ಇದ್ರಾಗೆ ಮಸ್ತ್ ಮೀನುಂಟು. ಇದೆಲ್ಲ ದೊಡ್ಡ ದೊಡ್ಡ ಕಾತಿತ್ತು ಈಗ. ಇನ್ನು ಇನ್ನೇ ನೆಕ್ಸ್ಟ್ ವರ್ಷದೊಳಗೆ ಮಸ್ತ್ ಆತ್ ಮೀನು. ಇದ್ರಾಗ ಒಂದು ಸ್ವಲ್ಪ ಇತ್ತು. ಈ ಮೀನು ಒಳ್ಳೆ ಇತ್ತು ಕಣಿ, ಹೊಳಿತು ಹೆಂಗೆ ಶೈನಿಂಗ್ ಇತ್ತು ಕಣಿ. ಹ್ಮ್, ಹಾಕಷ್ಟು ಇದಕ್ಕೆ ಹಾಕು ಎಲ್ಲ.
ನೋಡಿ, ತುಂಬಾ ಮೀನುಗಳಿವೆ ನಮ್ಮ ಜೊತೆ. ಇವರು ಸ್ಪ್ಲೆಂಡಿ ಕಿಡ್ ಅಂತ.
ಅವನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಒಂದು ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. ಹೊಸ ಕಮ್ಮಿ ಇತ್ತು ನಮ್ಗೆ. ಮೀನೆಲ್ಲ ತೋರಿಸಿ.
ಕಣ್ಕ ಜರಗಲ್ಲ ಇತ್ತ ಕಣ.
ಇಲ್ಲ. ಅದಕ್ಕೆ
ಹಾಂ, ಕಮ್ಮಿ ಬಂತು. ಇದು ಇದ್ರದ್ದು ನೀರಿತ್ತಲ್ಲ ಹಾಗೆ ಬರುತ್ತೆ.
ಅಲ್ಲಿ ಕೆಳಗೆ ಈ ಮಳಿ ಕೊಡಿಸ್ತ್ರಿ ಈಗ ನಮ್ಗೀಗ. ಅಲ್ಲಿ ಕಾಣಿ ಮಳಿ ಹತ್ತು ತೋರ್ಸಿ.
ಮೀನು ತೋರ್ಸಲ್ಲ.
ದೊಡ್ಡ ಮಳಿ ಐತಿ.
ಒಂದು ಮೀನು ಸತ್ತೋಯ್ತು ಅಷ್ಟೇ ಹೊಡೆದು. ಇದ್ರಾಗ ಒಂದು ಸತ್ತೋಯ್ತು.
ಕೊಡ್ತೀಗ ಮಳೆ ಈಗ ಬಟ್ಟೆ ಕೊಡಪ್ಪ.
ಎಲ್ಲಿ ಕಾಣಿ ಮೀನು ಕಾಣಿ.
ಕಾಣಿ ಮೀನು.
ಇದೆಲ್ಲ ಗಪ್ಪಿ. ಸರಿ, ಹಾಂ, ಈಗ ಬಿಡ್ತಿತ್ತು ಕಾಣಿ. ಹಿಂಗೆ ಬಿಡುದು ಹಾಗೆ ಬಿಡು.
ಮೀನ್ ಬಿಡ್ತಿತ್ ಕಾಣಿ ಇವಾಗ. ಹ್ಞೂ, ಹೊಡಿ ಒಂದ್ಸಲ.
ಎಲ್ಲ ಮೀನು ಓಡಾತ್.
ಸ್ವಲ್ಪ ಸ್ವಲ್ಪ ಝೂಮ್ ಹಾಕಿ ಹೊಡಿದೆ.
ಅಲ್ಲೇ ಬಕೆಟ್ ಮೀನೆಲ್ಲ ಬಂತು ಅಂತೂ ಎಲ್ಲ ಮೀನಿನ ತೆಗ್ದು ನಾವು ನೀರಿಗೆ ಬಿಟ್ಟಿತ್ತು.
ಸರಿ.
ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಾಟ್ಸಪ್ ಸ್ಟೇಟಸ್ಗೆಲ್ಲ ಹಾಕಣಿ ಆಯಿತಾ. Thank you, bye bye.